ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣಂತ. ನೋಡ್ರಿ ಬೆಳಗ್ಗೆ ಎದ್ದೀನಿ ನಸುಕ್ನಾಗ ಒಂದು 5, 5:30 ಆಗಿತ್ತು, ಅವಾಗೆ ಎದ್ದೀನಿ ರೀ. ಯಾಕಂದ್ರೆ ಕಿಲೋ ಮೇಲೆ ಹತ್ತಿ ಬಿಡ್ಸಕ್ಕೆ ಹೋಗೋದಲ್ರಿ, ಅದಕ್ಕೆ ಜಲ್ದಿ ಹೋಗ್ಬೇಕಂತೇಳಿ ಜಲ್ದಿ ಎದ್ದೇನು ರೀ ನಾನು. ಬರ್ರಿ ಪಟ ಪಟ ಅಂತೇಳಿ ಅಡುಗೆ ಮಾಡೀನಿ. ಇವಾಗ ಹೋಗೋದಷ್ಟೇ ಬಾಕಿ ಐತ್ರಿ. ಒಂದು ಸ್ವಲ್ಪ ತಲೆ ಇಕ್ಕೋಬೇಕ್ರಿ. ತಲೆ ಇಕ್ಕೊಂಡು ಮಾಡಿ ಹೋಗ್ತೀನಿ ರೀ ನಾನು ಇವಾಗ. ತಲೆ ಇಕ್ಕೊಂಡಿನಿ. ರಚ್ಚು ಅದಕ್ಕೆ ಯಾರೂ ಒಯ್ಯಲ್ರಿ, ಯಾಕಂದ್ರೆ ಥಂಡಿ ಇರ್ತದೆ. ಆಮೇಲೆ ಹತ್ತಿ ಬಿಡ್ಸಕ್ಕೆ ಹತ್ತಿ ಮೇಲೆ ನೀರು ನಿಂತಿರ್ತದಲ್ರಿ, ಅದಕ್ಕೆಲ್ಲಾಗ ಅವ್ರಿಗೆ ಒಯ್ಯಂಗಿಲ್ಲ ರೀ. ಹಿಂದ್ರ ಕಡೆ ಮಾಮ ತಂದು ಬಿಡ್ತಾ ಅಂದಾರ, ಆಮೇಲೆ ತಂದು ಬಿಡ್ತಾರೆ ಅವ್ರಿಗೆ ಜಳಕ ಅದೆಲ್ಲ ಮಾಡಿಸಿ. ನಾ ಇವಾಗ ಫಸ್ಟ್ ಮುಂದೆ ಹೋಗ್ತೀನಿ ರೀ. ಮುಂದೆ ಹೋದ ಬಳಿಕ ಅವರಿಗೆ ಆಮೇಲೆ ಅವ್ರು ತೊಗೊಂಬರ್ತಾರಲ್ರಿ. ಎದ್ದೀನಿ ಏನು ಮಾಡಿಲ್ಲ ರೀ, ಒಂದು ಸ್ವಲ್ಪ ಪಾಣೆ ಕೊಟ್ಟು ಅನ್ನ ಮಾಡೀನಿ, ಲೇಟ್ ಆತು ಅಂತೇಳಿ. ಯಾಕಂದ್ರೆ ಬಟ್ಟೆ ಬಾಂಡೆ ಎಲ್ಲ ಮಾಡ್ಬೇಕಲ್ರಿ, ಅದ್ರ ಕಾಲಾಗೆ ಪಟ ಪಟ ಅಂತೇಳಿ ಎಲ್ಲ ಮಾಡ್ಕೊಂಡೀನಿ. ಬಟ್ಟೆ ಬಾಂಡೆ ಆಗ್ಯದ. ಹೋಗೋಕ್ಕಿಂತ ಮೊದಲ ಲಾಗ್ ಸ್ಟಾರ್ಟ್ ಮಾಡ್ಬೇಕಂತೇಳಿ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಅಲ್ಲಿ ಹೋದ ಬಳಿಕ ಲಾಗ್ ಮಾಡೋದಾಗ್ತದೋ ಆಗಲ್ಲ ಗೊತ್ತಿಲ್ಲ. ಇಲ್ಲಿ ನಿಂತ ಕಂಟಿನ್ಯೂ ಮಾಡತ್ತೀನಿ ರೀ ನಾನು. ಅಲ್ಲೋಗಿ ಹತ್ತಿ ಬಿಡ್ಸೋದು ಟೈಮ್ ಆಗಲ್ರಿ, ಪಟ ಪಟ ಅಂತೇಳಿ ಹತ್ತಿ ಬಿಡಿಸ್ಬೇಕಾಗ್ತದ. ಕಿಲೋ ಮೇಲೆ ಇರ್ತದಲ್ರಿ ನಮಗೆ. ಎಷ್ಟು ಜಲ್ದಿ ಹೋಗ್ತೀವಿ ಅಷ್ಟು ಜಲ್ದಿ ಪಗಾರ ಬೀಳಟ. ಹತ್ತಿ ಬಿಡಿಸ್ತೀರಂದ್ರೆ ಪಗಾರ ಬೀಳ್ತದ್ರಿ, ಇಲ್ಲಿಕಂದ್ರೆ ಪಗಾರ ಬೀಳಂಗಿಲ್ಲ ರೀ. ಬರ್ರಿ ಇವಾಗ ಹೋಗ್ತೀನಿ ರೀ ನಾನು. ಅವ್ರೇನೋ ಬಿಟ್ಟಿನಿ, ಅವರು ಆಮೇಲೆ ಮಾಮ ಬಂದು ಜಳಕ ಮಾಡಿಸಿ ತೊಗೊಂಬರ್ತಾ ಅಂದಾರ. ಥಂಡ್ಯಾಗ ಇವಾಗ ರಚ್ಚುಗ ರಾಧಿಕ ಅಂತ ನಡಗ್ತಾರೆ ಅವರಲ್ಲಿ. ಹತ್ತಿ ಮೇಲೆ ನೀರು ನಿಂತಿರ್ತಾವಲ್ರಿ ಗಿಡದಾಗೆಲ್ಲ, ಅದಕ್ಕೆ ನಡಗ್ತಾರ. ನಾನೇ ಹೋಗ್ತೀನಿ ರೀ ಇವಾಗ. ಆ ಕಡೆ ಅವರು ನಮ್ಮ ಸಣ್ಣಗಳ್ತೆಲ್ಲ ತಯಾರಾಗಿರತ್ತೆ ರೀ, ಬಾ ಅಂತೇಳಿ ಹೇಳಿರು. ಅದಕ್ಕೆ ಇವಾಗ ಹೋಗ್ತೀನಿ ರೀ ನಾನು. ಅರ್ಬಿ ಅಂತೂ ಒಗ್ದೀನಿ, ಬಾಂಡೆ ತಿಕ್ಕಿನಿ, ಕಸನೂ ಹುಡುಗಿನಿ. ಅವರು ಊಟ ಮಾಡಿ ಇನ್ನೊಂದು ಎರಡು ಬಾಂಡೆ ಉಳ್ದಾವು, ಅವಿಷ್ಟು ತಿಕ್ಕಬೇಕ್ರಿ. ಆಯಿತು ತಿಕ್ತೀನಿ, ಆಲಿಕ ಇಲ್ಲ. ಬರ್ರಿ ಇವಾಗ ಹೋಗೋಣಂತ. ನಾ ಅಂತ್ರ ನಡ್ದೀನಿ, ಬುತ್ತಿ ಪಿತ್ತಿ ಎಲ್ಲ ರೆಡಿ ಆಗೈತ್ರಿ. ತಲೆ ಇಕ್ಕೊಳ್ಳೋಣ ಹೋಗ್ಬಿಡ್ತೀನಿ ರೀ. ಇವಾಗಂತ್ರ ಏನು ಕೆಲಸ ಇಲ್ಲ ನೋಡ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ, ಹತ್ತಿ ನೋಡ್ರಿ ಎಷ್ಟು ಭಾರಿ ಹೊಡ್ದದ ಅಂತೇಳಿ ನೋಡ್ರಿ ಇಲ್ರಿ. ನಮ್ಮ ಶಾದು ಅವರಿಗೆ ತಂದು ಬಿಟ್ಟು ಬಳಿಕ ಲಾಗ್ ಸ್ಟಾರ್ಟ್ ಮಾಡೇನಿ ರೀ. ಅವ್ರು ಬರೋಕ್ಕಿಂತ ಮೊದಲು ಒಂದು ಚೀಲದಷ್ಟು ಬಿಡಿಸಿದ್ರಿ ನಾನು. ಬಂದ ಬಳಿಕ ನೋಡ್ರಿ ಇಲ್ಲಿ ರಚ್ಚಗ ಮನಗಸಿನಿ ಹ್ಯಾಂಗೆ ಮುಕ್ಕೊಂಡಾಳ ಅಂತೇಳಿ. ಹುಲ್ಲು ಇದ್ದಿದ್ದಿಲ್ಲ ರೀ, ಬೈಲಿತ್ತು ಹೊಲ್ದಾಗ, ಅದಕ್ಕೆ ಇಲ್ಲಿ ನೋಡ್ರಿ ಈ ರೀತಿ ನೆರಳು ಮಾಡ್ಕೆರೆ ಮನಗ್ಸೀನಿ ರೀ ಆಕಿಗೆ. ನಾನು ಇಲ್ಲಿ ಹತ್ತಿ ಬಿಡ್ಸಕ್ಕೆ ಒಂದು ಚೀಲ ತುಂಬಿನಿ ರೀ. ನೋಡ್ರಿ ಇದೊಂದು ತುಂಬಲಾಕ ಅಂತೇಳಿ ತೊಗೊಂಡೀನಿ. ಆ ಕಡೆ ನೋಡ್ರಿ ಅಲ್ಲಿ ನಮ್ಮ ಮೋಸಿ ಅಂದ್ರೆ ನಮ್ದು ಸಣ್ಣ ಒಂದು ಸೊಸೆ ಹೊಂಟಾಳ್ರಿ. ಇದರಿಂದ ಈ ಕಡೆ ಒಂದು 3 ಸಲ ಉಳ್ದಿತ್ತು. ಇದೆಲ್ಲ ಮುಗಿಸ್ಕೊಂಡು ಬೇರೆ ಕಡೆ ಅಚ್ಚಿ ಕಡೆ ಇನ್ನೊಂದು ಹೊಲ ಅದ ರೀ, ಅಲ್ಲಿ ಹೋಗ್ಬೇಕು. ನೋಡ್ರಿ ಹತ್ತಿ ಬಿಡ್ಸತ್ತೆ ನೋಡ್ರಿ ನಾನು ಯಾವ ರೀತಿ ಬಿಡ್ಸತ್ತೀನಿ ಅಂತೇಳಿ. ಎರಡು ಕೈಲೇ ಹತ್ತಿ ಬಿಡಿಸ್ತೇವೆ ರೀ ನಾವು. ಒಂದು ಕೈಯಾಗ ಮೊಬೈಲ್ ಐತೆ ಅಂಥೇಳಿ ಒಂದು ಕೈಲೇ ಬಿಡ್ಸತ್ತೀನಿ ರೀ. ಹಾಗೆ ನಮ್ಮ ರಾಧಿಕಾನ ನೋಡ್ರಿ ಹೆಂಗೆ ಬಿಡ್ಸತ್ತಾಳ ಅಂತೇಳಿ. ಹಾಗೆ ಸ್ವಲ್ಪ ಸ್ವಲ್ಪ ಬಿಡ್ಸತ್ತಾಳ್ರಿ ಆಕಿನೂ. ಒಂದೊಂದು ತಳಿ ತೊಗೊಂಡು ಒಂದೊಂದು ಗಿಡ ತೊಗೊಂಡು ಹೋತಾಳ್ರಿ ಮುಂದಕ್ಕೆ ಹಂಗೆ. ನೋಡ್ರಿ ಹೊಲಸಿದ್ದಿದ್ದು ಹ್ಯಾಂಗೆ ತೆಗಿತಾಳ, ಆಮೇಲೆ ಹತ್ತಿ ಹ್ಯಾಂಗೆ ಬಿಡ್ಸತ್ತಾಳ ಅಂತೇಳಿ.
ಸ್ವಲ್ಪ ಸ್ವಲ್ಪ ಬಿಡಿಸ್ತಾಳೆ ರೀ, ಅಂದ್ರೆ ಜಾಸ್ತಿ ಬಿಡಿಸಲ್ಲ. ಸುಮ್ಮ ಹೋಗಿ ಕುಂದ್ರಂದ್ರೆ ಕುಂದ್ರಲ್ಗ್ಯಾಳ್ರಿ, ಸುಮ್ಮನೆ ಹೊಂಟಾಳ್ರಿ ಇಲ್ಲಿ ಬಿಸಿಲಾಗ. ಅಲ್ಲಿ ತಂಗಿ ಬಲ್ ಕುಂದ್ರಂದ್ರೆ ಭೀ ಕೇಳಲಿಲ್ಲಕಿ, ನಾವೆಲ್ಲ ಹತ್ತಿ ಬಿಡಿಸ್ತೀನಿ ಅಂದರು. ಬಿಡಿಸು ಅಂತ ಹೇಳಿದ್ರಿ. ಅದಕ್ಕೆ ಈ ರೀತಿ ಬಿಡಿಸ್ಲಕತ್ತಾಳ್ರಿ ಆಕಿನೂ. ನೋಡಿರಿ ನಾನು ಯಾವ ರೀತಿ ಬಿಡಿಸುತ್ತೀನಿ ಹತ್ತಿ ನೋಡ್ರಿ, ಎಷ್ಟು ಬೆಸ್ಟ್ ಎಷ್ಟು ಮಸ್ತಾಗಿ ಕಾಣತ್ತದ ಅಂತೇಳಿ ಬೆಳ್ಳಗೆ ಭಾಳ ಅಂದ್ರೆ ಭಾಳ ಚಂದ ಅದ ರೀ ಹತ್ತಿ. ನೋಡಿರಿ ಇಲ್ಲಿ ಈ ರೀತಿ ಹತ್ತಿ ಬಿಡಿಸ್ತೀವಿ ರೀ ನಾವು. ಡೈಲಿ 6 ಗಂಟೆಗೆ ಬಂದು, ಆಮೇಲೆ 6 ಗಂಟೆದಿಂದ ಹೊಳ್ಳಿ ಸಂಜೆಗೆ 6 ಗಂಟೆ ತನಕ ಬಿಡಿಸ್ತೀವಿ ರೀ ಹತ್ತಿ. ಯಾಕಂದ್ರೆ ಜಲ್ದಿ ಜಲ್ದಿ ಬಿಡಿಸ್ಬೇಕಲ್ರಿ. ನಾವು ಹೋಗಿದ್ದು ಕೂಲಿಯರೇ ಬೀಳ್ಬೇಕಲ್ರಿ, ಅದಕ್ಕೆ ಜಲ್ದಿ ಬರ್ತೀವಿ. ಈಗ ಒಂದು ಥೋಡೆ ದಿನ ಕಾಟ ಮೇಲೆ ಇರ್ತದೆ, ಆಮೇಲೆ ಕೂಲಿ ಹಂಗೆ ಹಚ್ತಾರೆ ರೀ. ಫಸ್ಟ್ನೇ ಬೀಡ ಎರಡನೇ ಬೀಡ ಹತ್ತಿ ಕಾಟ ಮೇಲೆ ಹಚ್ತಾರೆ ರೀ. ಕೂಲಿ ಹಂಗೆ ಬಿಡಿಸೋರ್ನು ಬಿಡಿಸ್ತಾರೆ ರೀ. ನಾವು ಕಾಟ ಮೇಲೆ ಬಂದಿದ್ದೇವೆ ರೀ. ಜಲ್ದಿ ಎದ್ದು ಎಲ್ಲ ಮಾಡಿಕೊಂಡು ಬಂದೇವ್ರಿ ನಾವು. ಒಟ್ಟು ಕೆಲಸ ಮಾಡ್ಕೊಂಬರ್ಬೇಕಲ್ರಿ ಮನ್ಯಾಂದು. ಯಾಕಂದ್ರೆ ಸಂಜೆಗೆ ಹೋಗ್ತೀವಿ, ಹೋಗಿ ಮಾಡೋದಾಗಲ್ಲ ರೀ. ಅದ್ರ ಕಲೆಗೆ ಬರೋ ಮತ್ತಿಗೆ ಎಲ್ಲ ಮಾಡ್ಕೊಂಬರ್ಬೇಕು. ಹತ್ತಿ ಅಂತ್ರ ನಾನು ಅವ್ರ ಕಡೆ ಇದರಿಂದ ಹೊಂಟ್ರ, ಆಮೇಲೆ ನಮ್ಮ ಸಣ್ಣ ಒಬ್ಬಾಕಿ ಆ ಕಡೆ ಹಿಂದಿಂದ ಹೊಂಟಿಳ್ರಿ. ಮೂರೇ ಸಾಲ ಉಳ್ದೀವಿ ರೀ ಲಾಸ್ಟಿಗೆ ಎಲ್ಲ ತೊಗೊಂಡ್ ಬಳಕ. ಅವು 3 ಸಲ ಹೆಂಗಾರೆ ಮಾಡಿ 3 ಮಂದಿ ತೊಗೋಬೇಕಲ್ರಿ. ಅದ್ರ ಕಲೆಗೆ 3 ಸಲ ಹಿಂಗೆ ಇದು ಮಾಡ್ಕೊಂಡು ತೊಗೊಂಬಂದೇವ್ರಿ ನಾವು. ಅಂದ್ರೆ ನಡ್ಬಾಕೊಬ್ಬರು ಅಲ್ಲೊಬ್ಬರು ಇಲ್ಲೊಬ್ಬರು ಅಂತೇಳಿ ತೊಗೊಂಬಂದ್ವಿ. ತೊಗೊಂಬಂದ ಬಳಿಕ ಇದಿಷ್ಟು ಹಚ್ಕೊಂಡು ಆಮೇಲೆ ಆಚೆ ಕಡೆ ಇನ್ನೊಂದು ಸ್ವಲ್ಪ ಹೊಲ ಅದ ರೀ, ಅಲ್ಲಿಷ್ಟು ತೊಗೊಂಡು ತಾಯ್ದಿರ ಅದೆಷ್ಟು ಹೊಲ ಖಾಲಿ ಆಯ್ತಂದ್ರೆ ಆಯಿತು. ಮತ್ತು ಅಲ್ಲಿ ಇಲ್ಲಿ ಕೂಲಿ ಹಂಗೆ ಹೋಗ್ತೀವಿ ರೀ ನಾವಂತ್ರ. ಹತ್ತಿ ಅಂತ್ರ ಮುಂಜಾನೆ ಬಂದು ತಂಡಿ ತಂಡಿ ಅಂತ್ರ ತಂಡಿ ಬಿಟ್ಟಿತ್ತು ರೀ ಮುಂಜಾನೆ. ನೋಡ್ರಿ ಅಲ್ಲಿ ನಮ್ಮ ರಚ್ಚ ಹೆಂಗೆ ಮಕ್ಕೊಂಡಾಳ ಅಂತೇಳಿ ನಿದ್ದೆ ಹೊಡ್ಲತ್ತಳ್ರಿ ಆಕಿ ಥಂಡ ಗಾಳಿಗೆ. ಅಲ್ಲೇ ಮಗಲಾಗೆ ಇರ್ತೀವಿ ಅಂತೇಳಿ ಹಾಕೀನಿ ರೀ. ಆಮೇಲೆ ಆ ಕಡೆ ಹೋದೆ ಅಂದ್ರೆ ಮತ್ತೆ ಹೊತ್ಕೊಂಡು ಹೋಗ್ಬೇಕು. ಮನೆಗೆ ಬಿಟ್ಟು ಬಂದಿದ್ರಿ ಅವ್ರಿಗೆ. ಅವ್ರ ಪಪ್ಪಾಗ ಒಂದು ಸ್ವಲ್ಪ ಇದು ಮಾಡೋದಿತ್ತತ್ರಿ, ನೀರು ಬಿಡೋದಿತ್ತತ್ತ. ಅದ್ರ ಕಲಾಗಿ ಅವ್ರು ತಂದುಬಿಟ್ರು. ನೀರು ಉಣ್ಸಕ್ಕಾಗಿ ಸುಮ್ಮ ಕಿರಿಕಿರಿ ಮಾಡ್ತಾರೆ ಅಂತೇಳಿ ಅದು ಯಾಕಿರ್ಲಕ್ಕ ತೊಗೊಂಬರ್ರಿ ಅಂತೇಳನ ತೊಗೊಂಬಂದರು. ನೋಡಿರಿ ಚೀಲ ಅರ್ಧ ತುಂಬ್ಯದ, ಇವಾಗ ಇನ್ನೂ ತುಂಬಬೇಕು. ಏನಿಲ್ಲ ಅಂದ್ರೆ ಭೀ ಒಂದು 30, 32, 35 ಅಥವಾ 40, 45 ಹಿಂಗೆ ಬಿಡಿಸ್ಬೇಕ್ರಿ ಹತ್ತಿ ನಾವು. 30ರ ಮೇಲೆ ಬೀಳಿಸ್ಬೇಕು ಅಂದ್ರೆ ನಮಗೆ ಪಗಾರ ಬಿದ್ದಂಗೆ ಆಗ್ತದೆ ರೀ. ಇಲ್ಲಾಂದ್ರೆ ಪಗಾರ ಬಿದ್ದಂಗೆ ಆಗಲ್ಲ ರೀ ನಮ್ಗೆ. ಒಟ್ಟು ಇದನ್ನೇ ಆಗ್ಬಿಡ್ತೈತಿ, ಬಂದಿದ್ದಕ್ಕೂ ಉಪಯೋಗ ಆಗಲ್ಲ ರೀ. ಜಲ್ದಿ ಬಂದಿರ್ತೇವೆ ರೀ, ಕಣ್ಣ ನಿದ್ದೆ ಕಳ್ಕೊಂಡು ಬಂದಿದ್ದಕ್ಕೆ ಒಂದು ಸ್ವಲ್ಪ ಏನಾರೇ ಪಗಾರ ಬಿತ್ತಂದ್ರೆ ಏನೂ ಅನ್ಸಂಗಿಲ್ಲ. ಪಗಾರ ಬೀಳಲಿಲ್ಲ ಅಂದ್ರೆ ಇದು ಆಗ್ಬಿಡ್ತೈತೆ ರೀ. ನೋಡಿರಿ ನೋಡಿದ್ರಾಗ ಇಷ್ಟು 4-5 ಗಿಡ ಬಿಡಿಸ್ಕೊಂಡು ನೋಡಿರಿ ನಾನು.
ಅಂದ್ರೆ ಒತ್ತಿ ಯಾರು ಫಾಸ್ಟ್ ಬಿಡಿಸ್ತಾರಲ್ರಿ ಅಷ್ಟು ಹತ್ತಿ ಒದಗ್ತದೆ. ನಾವು ಹೊಕಾಸ್ ಬಿಡಿಸಿದ್ವಿ ಅಂದ್ರೆ ನಮ್ಗೆ ಪಗಾರ ಬೀಳಂಗಿಲ್ಲ ರೀ, ಅದಕ್ಕೆಲ್ಲ ಇದು ಆಗ್ತದೆ. ನೋಡ್ರಿ ಇಲ್ಲಿ ಎರಡು ಚೀಲ ಭರ್ತಿ ಮಾಡ್ದೆ ನಾನು. ನಮ್ಮ ಶಾದ ಕೂತು ಹಾಯ್ ಮಾಡತ್ತಾಳ್ರಿ. ಎರಡು ಚೀಲ ತುಂಬಿದೆ ಅಂತ ಕೈ ಮಾಡಿ ತೋರ್ಸತ್ತಾಳ್ರಿ ಆಕಿನೂ. ಆಮೇಲೆ ನಮ್ಮ ರಚ್ಚು ಇನ್ನು ಮಕ್ಕೊಂಡ್ರಿ ಆಕಿ. ಹತ್ತಿ ಅಂತ ಬಿಡಿಸೋದಾಯ್ತು ನೋಡ್ರಿ, ಎಲ್ಲ ಹೊಲ ಖಾಲಿ ಆಯಿತು. ಸೊ ಇವಾಗ ಆ ಕಡೆ ಮತ್ತೊಂದು ಹೊಲಕ್ಕೆ ಹೋಗ್ಬೇಕು ರೀ. ಮತ್ತೊಂದು ಹೊಲ ಅಂದ್ರೆ ಅಲ್ಲೇ ಅದ ರೀ ಬಾಜುಕೆ, ಅಲ್ಲಿ ಹೋಗ್ಬೇಕು. ನೋಡ್ರಿ ಅಲ್ಲಿ ನಮ್ಮ ಸಣ್ಣವ ಆಮೇಲೆ ನಮ್ಮ ಸಣ್ಣವನ ಸೊಸೆ ಇಬ್ಬರು ಕೂಡ್ಕೆರೆ ಹತ್ತಿ ತುಂಬಾತಿರ್ರಿ ಅವರು. ಚೀಲದಾಗ ಒತ್ತಿ ಒತ್ತಿ ಹತ್ತಿ ತುಂಬಬೇಕಲ್ರಿ, ಅದಕ್ಕೆ ಹತ್ತಿ ತುಂಬಾತಿರು. ನಾನು ರಾಧಿಕಾಗ ಚೀಲ ತೊಗೊಂಬಾ ಅಂದ್ರಿ. ನೋಡ್ರಿ ಆಕಿನೂ ತೊಗೊಂಬರ್ಲಕ್ಕ ಚೀಲ ತೊಗೊಂಡು ಹೊಂಟಾಳ. ನಾನು ತಂಗಿಗೆ ತೊಗೋತೀನಿ, ನೀ ಚೀಲ ತೊಗೊ ಅಂತ ಹೇಳಿದ್ರು. ನೋಡ್ರಿ ಹಾಗೆ ಲೈಕ್ ಮಾಡಿರಿ ಅಂತ ಹೇಳ್ತಾಳ್ರಿ ಆಕಿನೂ. ಭಾಳ ಅಂದ್ರೆ ಭಾಳ ಶಾಣೆ ಅದಾಳ್ರಿ ನಮ್ಮ ರಾಧಿಕಾ. ಅದ್ರ ಮಾತಿಗೆ ಯಾರಿಗೂ ಮಣಂಗಿಲ್ಲ ರೀ, ಅಷ್ಟು ಮಾತು ಹೇಳ್ತಾಳ್ರಿ ಆಕೆ ಅಂದ್ರೆ. ಆಕಿನ ಮಾತು ಕೇಳಿ ಕೇಳಿ ನಮಗೆ ಬೇಸರ ಆಗ್ತದೆ ರೀ. ನಾನೇ ಎಲ್ಲ ಬಿಚ್ಕೊಳಕತ್ರಿ ಇವಾಗ ನೋಡಿರಿ. ಹೋಗೋದಲ್ರಿ ಆ ಕಡೆ, ಅದಕ್ಕಲ್ಲೇ ಬಿಚ್ಚಲತ್ತ ಬಿಚ್ಕೊಂಡು ಮಾಡೋ ಮನೆಗೆ ಬಂದ್ವಿ ರೀ ಸಂಜೆಗೆ. ಇವಾಗಂತ್ರ ನಾವು ದವಾಖಾನೆಗೆ ಬಂದೀವಿ ರೀ. ಯಾಕಂದ್ರೆ ನನಗಂತ್ರ ಒಂದು ಸ್ವಲ್ಪ ಆರಾಮಿರ್ಲಾರ್ದಂಗೆ ಆಗಿತ್ತು. ಮೊನ್ನೆನೂ ಆರಾಮಿರ್ಲಾರ್ದಾಗಿತ್ತು, ಮನೆಗೆ ಗೋಳಿ ತೊಗೊಂಡಿದ್ರಿ. ಬೇಡ ಬೇಡ ಮಾಮ ಅಂದ್ರೆ ನಡಿ ಹೋಗಿ ಬರೋಣ ಅಂತೇಳಿ ದವಾಖಾನಿಗೆ ಬಂದೇವ್ರಿ. ಇವಾಗ ದವಾಖಾನೆಗೆ ಬಂದು ಕೂತಿದ್ದೆವು. ಗಿರಾಕಿ ಭಾಳ ಇದ್ದವು ರೀ, ಅಂದ್ರೆ ಪಾಳಿ ಭಾಳ ಹಚ್ಚಿರು. ಎಲ್ಲ ಆದ ಬಳಿಕ ಲಾಸ್ಟ್ ಪಾಳಿ ಐತ್ರಿ ನಮ್ಮದು. ನಮ್ಮ ಅದು ರಚ್ಚುನು ಮಾತು ಹೇಳ್ತೀವಿ ಒತ್ತಿ. ಆಮೇಲೆ ನಾವು ಆಕಿ ಮಾತು ಹೇಳ್ಕೊತ ಕೂತಿದ್ದೆವು. ರಾಧಿಕಾನು ಆಟ ಆಡ್ಲತ್ತೀಳ್ರಿ. ತೋರಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಲೇಟ್ ಆಗ್ತದೆ ರೀ. ಯಾಕಂದ್ರೆ ನಾನು ಅಲ್ಲಿ ಕೆಲಸ ಬಿಟ್ಟು ಬರೋ ಮತ್ತಿಗೆ 6:50 ಆಗಿತ್ತು ರೀ. ಅಂದ್ರೆ 7 ಗಂಟೆಗೆ ಆತ ಕೆಲಸ ಬಿಟ್ಟಿವಿ. ಎಲ್ಲ ಕಾಟ ಆತ ಮಾಡ್ಕೊಂಬರ್ಬೇಕಲ್ರಿ, ಅದಕ್ಕೆ ಲೇಟ್ ಆಗಿತ್ತು. ಬರ್ನ ಹಾಗೆ ಈ ಕಡೆ ಇದು ಮಾಡ್ಕೊಳಕ್ಕೆ ಬಂದೆವು. ಅಂದ್ರೆ ದವಾಖಾನೆಗೆ ಬಂದೇವು ರೀ. ಏನಾಗಿದೆ ಸ್ವಲ್ಪ ಇಂಜೆಕ್ಷನ್ ಮಾಡ್ತಾರೆ, ಸಲೈನ್ ಹಚ್ತಾರೆ ಅಂತೇಳಿ ನಾವು ಕೂತಿದ್ದೆವು. ಆ ಕಡೆ ಎಲ್ಲ ಮಂದಿನೆಲ್ಲ ಕೂತಿರ್ರಿ. ಭಾಳ ಅಂದ್ರೆ ಭಾಳ ಇದು ಇದ್ದು ನೋಡ್ರಿ ಇಲ್ಲೆಲ್ಲ ಎಷ್ಟು ಜನ ಅದಾರ ಅಂತೇಳಿ. ಇನ್ನು ಈ ಕಡೆ ಸೈಡಿಗೆಲ್ಲ ಕೂತಿರು. ನಾವೇ ಇರ್ಲಕ್ಕಂತೇಳಿ ಇಲ್ಲೇ ಕೂತೇವ್ರಿ. ಕುರ್ಚಿ ಮೇಲೆ ಹೋಗಿ ಕುಂದ್ರಬೇಕನ್ನ ಇನ್ನೂ ಮಂದಿ ಬರ್ತಾರೆ ಅಂತೇಳಿ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್. ಮತ್ತೆ ನಾಳೆ ಸಿಗ್ತೀವಿ ರೀ.